2023-24ನೇ ಸಾಲಿನ SSLC ವಿದ್ಯಾರ್ಥಿಗಳಿಗೆ ಈಗಾಗಲೇ ನಾವು ಈ ಪರೀಕ್ಷೆಯ ಕುರಿತಾಗಿ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಂಡಿವಿ ಮತ್ತು 26ನೇ ತಾರೀಕಿಗೆ ಎಲ್ಲ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಹಾಜರಾಗಬೇಕಂತ ಈ ಮೂಲಕ ಕೋರ್ತಾ ಇದ್ದೇನೆ. ಅದಲ್ಲದೆ ಈ ವರ್ಷದ ಪರೀಕ್ಷೆ ವಿದ್ಯಾರ್ಥಿ ಸ್ನೇಹಿ ಪರೀಕ್ಷೆ. ಯಾಕಂದರೆ ಪ್ರತಿ ಸಲನೂ ನಾವು ಒಂದೇ ಸಲ ಮಾತ್ರ ಕೊಡ್ತಿದ್ರು, ಆನಂತರ ಸಪ್ಲಿಮೆಂಟ್ರಿ ಇರ್ತಿತ್ತು. ಈ ಸಲ 3 ಸಲ ಪರೀಕ್ಷೆಗೆ ಅವಕಾಶ ಇರ್ತದೆ. 3 ಸಲದಲ್ಲಿ ಯಾವುದು ಹೆಚ್ಚು ಅವರು ಅಂಕಗಳು ಪಡಿತಾರೋ ಅವುಗಳಿಗೆ ನಾವು ಅಂಕಪಟ್ಟಿ ಮತ್ತು ರಿಸಲ್ಟನ್ನು ಕೊಡುವಂಥ ಅವಕಾಶ ಐತಿ. ಆ ಕಾರಣದಿಂದ ಇದರ ಸದುಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಬೇಕು. ಅಲ್ಲದೆ ಚಿಕ್ಕೋಡಿ ಮತ್ತು ಬೆಳಗಾವಿ ಶೈಕ್ಷಣಿಕ ಜಿಲ್ಲೆಗಳಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆಗೆ ಬರೀತಾ ಇದ್ದಾರೆ. ಅದರಲ್ಲಿ ಚಿಕ್ಕೋಡಿಯಲ್ಲಿ 45,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬರಿತಾ ಇದ್ದಾರೆ. ಬೆಳಗಾವಿನಲ್ಲಿ ಸಹ 35,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆಗೆ ಕೂಡ್ತಾ ಇದ್ದಾರೆ. ಈ ಕುರಿತು ಎಲ್ಲ ವಿದ್ಯಾರ್ಥಿಗಳಿಗೆ SLC ಪರೀಕ್ಷೆಯ ಭಯವನ್ನು ನಿವಾರಿಸಿ ಆತಂಕವಿಲ್ಲದೆ ವಿದ್ಯಾರ್ಥಿ ಸ್ನೇಹಿ ಪರೀಕ್ಷೆಗಳನ್ನ ಮಾಡಿರೋದ್ರಿಂದ, ಮೂಲಭೂತ ಸೌಲಭ್ಯಗಳನ್ನು ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಒದಗಿಸಿರೋದ್ರಿಂದ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ನಿರ್ಭೀತಿಯಿಂದ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸಿ ಆ ಪರೀಕ್ಷೆಯನ್ನು ಉತ್ತಮಗೊಳಿಸಿ ಮತ್ತು ಪರೀಕ್ಷೆಯ ಪರಿಣಾಮವನ್ನು ಉತ್ತಮವಾದ ಪಡಿಬೇಕು ಅನ್ನುವಂಥ ಒಂದು ಶುಭಾಶಯ ಹೇಳ್ತೀನಿ. ಎಲ್ಲ ವಿದ್ಯಾರ್ಥಿಗಳಿಗೂ ಈ ಒಂದು ಪರೀಕ್ಷೆಗೆ ಸಂಬಂಧಿಸಿದಂತೆ ಉತ್ತಮವಾದಂಥ ಫಲಿತಾಂಶ ಪಡೀಲಿ ಅಂತ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಅದರ ಜೊತೆಗೇ ವಿದ್ಯಾರ್ಥಿಗಳು ಯಾವುದೇ ರೀತಿಯಾದಂಥ ತೊಂದರೆ ಇಲ್ದನೆ, ಯಾಕಂದರೆ ಅವರಿಗೆ ಬೇಕಾದಷ್ಟು ಸಮಯಾವಕಾಶ ಇದೆ, ಇನ್ನೂ ಸಮಯಾವಕಾಶ ಇದೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ತಮ್ಮ ಸಾಮರ್ಥ್ಯವನ್ನು ಹೊರಗಲ್ಲಿಗೆ ಹಚ್ಚಿ ಮತ್ತು ಪಾಲಕರು ಮತ್ತು ಶಿಕ್ಷಕರು, ಸಮುದಾಯದವರು ಮಕ್ಕಳಿಗೆ ಕಲಿಕೆಗೆ ಪ್ರೇರಣೆ ನೀಡುವ ನಿಟ್ಟಿನೊಳಗೆ ನಾವು ಕೆಲಸ ಮಾಡೋಣ ಹೊರತು ಆ ವಿದ್ಯಾರ್ಥಿಗಳಿಗೆ ನಿರಾತಂಕವಾಗಿ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಮಾಡಿಕೊಡೋಣ ಹೊರತು ಅವರಿಗೆ ಹೊರಳಿ ಪರೀಕ್ಷಾ ಕೇಂದ್ರಗಳಲ್ಲಿ ಡಿಸ್ಟರ್ಬ್ ಮಾಡುವಂಥದ್ದು ಅಥವಾ ನಕಲುಗಳನ್ನು ಮಾಡಲಿಕ್ಕೆ ಅವಕಾಶ ಕೊಡುವಂಥದ್ದು ಇದನ್ನು ಯಾವುದೇ ಕಾರಣಕ್ಕೂ ಮಾಡೋಂಗಿಲ್ಲ. ಕಟ್ಟುನಿಟ್ಟಾದ ಕ್ರಮವನ್ನು ಸಂಬಂಧಿಸಿದ ಮೇಲೆ ಕ್ರಮ ತಗೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಾರಣ ನಿರ್ಭೀತಿಯಿಂದ ಮಕ್ಕಳು ಪರೀಕ್ಷೆ ಬರೀಲಿಕ್ಕೆ ಮತ್ತೊಮ್ಮೆ ನಾನು ಕೋರ್ತಾ ಇದ್ದೀನಿ. ಈಗ ಪಾಲಕರು, ಪ್ರತಿನಿಧಿಗಳು, ಇಲಾಖೆಯ ಶಿಕ್ಷಕರು ಎಲ್ಲರೂ ಇದಕ್ಕೆ ಸಹಕಾರ ನೀಡಬೇಕಂತ ಹೃತ್ಪೂರ್ವಕವಾದ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊತೀನಿ.